ದರ್ಶನ್ ರಿಯಲ್ ಲೈಫ್ನಲ್ಲಿ ಶತ್ರುಗಳಿಗೆ ಅಟ್ಯಾಕ್ ಮಾಡಲು ಇರೋ ಜಾಗವೇ ಪಟ್ಟಣಗೆರೆಯ ಶೆಡ್. ರೇಣುಕಾಸ್ವಾಮಿಯನ್ನ ಕೊಂದ ಜಾಗದಲ್ಲಿ ದರ್ಶನ್ ಅಂಡ್ ಟೀಮ್ ಮಾಡುತ್ತೆ ಖತರ್ನಾಕ್ ಕೆಲಸ. ಮೋಜು ಮಸ್ತಿ ಜೊತೆಗೆ ಆಗುತ್ತೆ ದರ್ಶನ್ ಆಗದವರ ಮೇಲೆ ಅಟ್ಯಾಕ್. ರೇಣುಕಾ ಸ್ವಾಮಿ ಕೊಲೆ ಬಳಿಕ ಸ್ಥಳೀಯ ನಿವಾಸಿಗಳಿಗೆ ಕಾಡಿದೆ ಆತಂಕ. ಮಕ್ಕಳು ಮರಿ ಇಟ್ಕೊಂಡು ಹೇಗೆ ಇಲ್ಲಿ ಜೀವನ ಮಾಡೋದು ಅಂತಿದ್ದಾರೆ ಜನ. ಕತ್ತಲಾದ್ರೆ ಅಷ್ಟು ದೊಡ್ಡ ಶೆಡ್ ಫುಲ್ ಕತ್ತಲು, ಕತ್ತಲಾದ್ರೆ ಅಷ್ಟು ದೊಡ್ಡ ಶೆಡ್ ಫುಲ್ ಕತ್ತಲು, ಲೈಟ್ ಕೂಡ ಇರೋದಿಲ್ಲ ಅಂತಿದ್ದಾರೆ ಜನ. ಕುವೆಂಪು ಪ್ರಥಮ ದರ್ಜೆ ಕಾಲೇಜು 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಬಿಕಾಂ, ಬಿಸಿಎ, ಬಿಎ, ಎಂಕಾಂ ಕೋರ್ಸ್ಗಳು ಇದ್ದು, ಅಷ್ಟೇ ಅಲ್ಲದೆ ಸಂಜೆ ಕಾಲೇಜು ಕೂಡ ಇದೆ. ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ.
ಒಳ್ಳೆ ಉತ್ತಮವಾದಂಥ ಒಳ್ಳೆ ರಿಸಲ್ಟ್ಸ್ ಕೊಡ್ತಾ ಇದ್ದಾರೆ. ಉತ್ತಮವಾದಂಥ ರಿಸಲ್ಟ್ ಪಡೆದು ಅನೇಕರು ಒಳ್ಳೆ ನೌಕರಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ.
ಈ ಸಂಸ್ಥೆಯನ್ನು ಹುಟ್ಟುಹಾಕಿ ಇಲ್ಲಿರ್ತಕ್ಕಂತಹ ಹಳ್ಳಿಗಾಡಿನಿಂದ ಬಂದಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ದೊರಕಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಅಲ್ಲದೆ ನಮ್ಮಲ್ಲಿ ಓದಿರೋಂಥ ಮಕ್ಕಳು ಸಾಕಷ್ಟು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡಿರೋದು ಮತ್ತು ಮೊದಲ ರ್ಯಾಂಕನ್ನು ಪಡ್ಕೊಂಡಿರೋದು ಕೂಡ ನಮಗೆ ಕಂಡುಬಂದಿದೆ. ಇದು ಕೂಡ ಒಂದು ಶ್ಲಾಘನೀಯ ವಿಚಾರ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಕುವೆಂಪು ಪ್ರಥಮ ದರ್ಜೆ ಕಾಲೇಜು, ಮಲ್ಲಸಂದ್ರ, ದಾಸರಹಳ್ಳಿ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 08028397188 ಹಾಗೂ 9845879344 ಹಾಗೂ 7483998808 ಮತ್ತು 9448481782 ಮತ್ತು 9341284890.
ಏ, ಈ ಕಡೆ ಬಂದ್ಬಿಡ್ರೆ ಅವ್ರು ಹೊಡ್ಕೋತಾರೆ. ಈ ಕಡೆ ಬರ್ರಿ.
Sir, sir, police sir, please.
ಈ ಕಡೆ ಬರ್ರಿ.
ಪ್ಲೀಸ್, ಯಾರು ಬರಲ್ಲ, ಸೈಡ್ ಬನ್ನಿ.
ಈ ಕಡೆ ಬರ್ರಿ.
Sir, side please, please.
ಏ, ಇಲ್ಲಿರೋ ಪೊಲೀಸರ ಹಂಗೆ ಹಂಗೆ ಅಲ್ಲಿ ಮೂವ್ ಆಗ್ರ. ಆ ಕಡೆ ಅಲ್ಲೋಗಿ, ಅಲ್ಲಿ ಹೋಗ್ರಿ, ಒಂದ್ 6 ಜನ ಹೋಗ್ರ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.